ನಮಸ್ಕಾರ ಕನ್ನಡ ಜನತೆಗೆ ಸ್ವಾಗತ ಸುಸ್ವಾಗತ Al-Hakimi Supermarket ಶೋಯ್ಕ್. ಕರ್ನಾಟಕದ ಕೆಂಪು ಮೆಣಸು ಬ್ಯಾಡಗಿ ಮೆಣಸಿನಕಾಯಿ. ಬ್ಯಾಡಗಿ ಮೆಣಸಿನಕಾಯಿ ಕನ್ನಡಿಗರು ಮಾಡುವಂತ ಪ್ರತಿಯೊಂದು ಸಾರಿನಲ್ಲೂ ಇರಲೇಬೇಕು ಈ ಬ್ಯಾಡಗಿ ಮೆಣಸಿನಕಾಯಿ. ಮೀನ್ ಸಾರು ಇರ್ಬೋದು, ಕೋಳಿ ಸಾರು ಇರ್ಬೋದು, ಸ- ಸದಾ ಇರಲೇಬೇಕು ಕೆಂಪು ಮೆಣಸಿನಕಾಯಿ. ಖಾರ ಭರಿತ, ಸ್ವಾದ ಭರಿತ. ಕರ್ನಾಟಕದ ರಾಗಿ ಹಸಿಟ್ಟು, ರಾಗಿ ಮುದ್ದೆ, ತೋಳಕ್ ಬಲ, ದೇಹಕ್ಕೆ ತಂಪು, ತುಂಬಾ ಮುಖ್ಯ ಆರೋಗ್ಯಕರವಾದ ರಾಗಿ ಹಸಿಟ್ಟು, ಕರ್ನಾಟಕದ ಟ್ರೆಡಿಷನಲ್ ಫುಡ್. ಕುವೈತಿನಲ್ಲಿರುವ ಬಿಸಿಲಿಗೆ ಮತ್ತು ಬೇಸಿಗೆಗೆ ನಮ್ಮ ದೇಶದ ತಂಪು ಪಾನೀಯ ಲಿಮ್ಕಾ ಮತ್ತು ಥಮ್ಸ್ ಅಪ್. ಕರ್ನಾಟಕದ, ದಕ್ಷಿಣ ಕರ್ನಾಟಕದ ಮ್ಯಾಂಗ್ಳೂರಿಯನ್ ಜನತೆಗೆ ಬೇಕೇ ಬೇಕು, ಮಾಡುವಂತ ಪ್ರತಿಯೊಂದು ಅಡಿಗೆಯಲ್ಲೂ ಇರಲೇಬೇಕು ಬೊಪ್ಪಟ್ ಮಸಾಲ. ಕರ್ನಾಟಕದ ನಮ್ಮ ಎಂ ಟಿ ಆರ್ ಚಿತ್ರಾನ್ನ ಮಾಡುವಂತ ಸುಲಭವಾದ ವಿಧಾನ lemon rice powder, M T R lemon rice powder. ಕರ್ನಾಟಕದ ನಮ್ಮ ಎಂ ಟಿ ಆರ್ ಮನೆಯಲ್ಲಿ ಮಾಡುವಂತ ಪ್ರತಿದಿನದ ಸಾಂಬಾರಿಗೆ ರುಚಿಕರವಾಗಿರಲು ಬೇಕೇ ಬೇಕು ನಮ್ಮ M T R sambar powder. ನಿಮ್ಮ ದಿನನಿತ್ಯದ ಅಗತ್ಯಗಳಿಗೆ ಬೇಕಾಗುವಂತ ಎಲ್ಲ ಸಾಮಗ್ರಿ ಸಾಮಗ್ರಿಗಳು ಸಿಗುವಂತ ಸ್ಥಳ ಶುವೇಕ್ Al-Hakimi Supermarket.